Definitely, I think so. Home Minister will deal with it.
ಅಲ್ಲ ಡಿ ಕೆ ಶಿವಕುಮಾರ್ ಅವರೇ, ಬೇರೆ ವಿಚಾರ ಬಂದಾಗ ಸ್ವಲ್ಪ ಖಡಕ್ಕಾಗಿ ಜೋರಾಗಿ ಅಂತ ಅಂದ್ರಿ.
ಅದು ಉತ್ತ- ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ಲಿ.
ಇವಾಗ ಎಲ್ಲಿ ಅದನ್ಲೇ ಇಲ್ಲಲ್ಲ. ಸಿ ಎಂ ಎಲ್ ಬಂದಾಗ ಇಪ್ಪತ್ತೆಂಟು ಕೊಲೆ ಬಂದಾಗ ಒಂದ್ಸರಿ ಹಿಂಗ್ ಅಂದಿದ್ರೆ ನೀವು ಜೋಡಿ ಕರೆಕ್ಟು ಅಂತ ಇದ್ರಿ. ಹಂಗಾರೆ ಎಲ್ಲ ಜೋಡಿಯಲ್ಲಿ ಏನೋ ತಪ್ಪಾಗಿದೆ ಅಂತ ಅನ್ಸ್ತಾ ಇದೆ ನನಗೆ.
ತೊಡೆ ತಟ್ಟ ಕಾಲ ಬಂದ ತಟ್ತಾರೆ ಗಿರಿ. ಈಗ ಸ್ವಲ್ಪ ಕಾಯ.
ಹಾ ಹಾ
ಆಯ್ತು, ಗೃಹ ಸಚಿವರು.
ಈ ವಿಚಾರದಲ್ಲಿ ನಾವು ಸರ್ಕಾರ ಜೊತೆಯಲ್ಲಿ ಇದ್ದೀವಿ.
ಮಾನ್ಯ ಅಧ್ಯಕ್ಷರೇ, ಇಂಥ ವಿಚಾರಗಳು ಬಂದಾಗ ತಾವು ಬಹಳ ಜೋರು ಜೋರಾಗಿ ಮಾತಾಡ್ತೀರಿ. ನಾವು ಸರ್ಕಾರ ಅಷ್ಟೊಂದು ಹೆಲ್ಪ್ಲೆಸ್ ಆಗಿದೆ ಅಂತ ತಿಳ್ಕೊಂಡಿದ್ದೀರಾ ನೀವು? ಆ? ಅಲ್ಲ, ಏನು ಏನು ನನಗೆ ಅರ್ಥ ಆಗ್ತಾ ಇಲ್ಲಪ್ಪ ನಿಮಗೆ.
ಆಯ್ತು, ಮಾತಾಡ್ಲಿಕ್ಕೆ ಬಿಡಿ ಮ- ಸುನೇಲ್ ಆ ಕಡೆ ಮಧ್ಯೆ.
ನನಗೆ ನಿಮಗೆ ಅರ್ಥ ಆಗ್ತಾನೆ ಇಲ್ಲ ನೀವು ಈ ರೀತಿ ಹೇಳೋದು. ನೋಡಿ, ಆ ವ್ಯಕ್ತಿಯ ಹೆಸರನ್ನ ಕೇಳಿ.
ನಲವತ್ತೆಂಟು ಗಂಟೆ ಆಗಿದೆ ಅವನು ಸ್ಟೇಟ್ಮೆಂಟ್ ಕೊಟ್ಟು ನಲವತ್ತೆಂಟು ಗಂಟೆ ಆಗಿದೆ. ನಲವತ್ತೆಂಟು ಗಂಟೆ, ಫಾರ್ಟಿ ಏಟ್ ಅವರ್ಸ್.
ಇರಲಿ ನೋಡಿ, ನೀವು ಗೃಹ ಸಚಿವರಾಗಿದ್ರಿ, ಕೆಲಸ ಮಾಡಿದಿರಿ ಸರ್ಕಾರದಲ್ಲಿ, ಬಹಳ ಪ್ರಭಾವಿ ಗೃಹ ಸಚಿವರಾಗಿ ಕೆಲಸ ಮಾಡಿದಿರಿ ಅಲ್ಲ?
ನಂಬರ್ ಒನ್ ಗೃಹ ಸಚಿವರು ಹೆಂಗ್ ಆಕ್ಷನ್ ತಗೋಬೇಕಿತ್ತು?
ಆಯ್ತು.
ದೇಶದ ನಂಬರ್ ಒನ್ ಗೃಹ ಸಚಿವ ಹೆಂಗ್ ತಗೋಬೇಕಿತ್ತು?
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ನೀವು.
ಅದನ್ನ ಅದನ್ನ
ವಿತ್ ಇನ್ ವಿತ್ ಇನ್ ಮಿನಿಟ್ ಅಲ್ಲಿ ಆ- ಆ- ಅದು ಅಪ್ಲೋಡ್ ಆದ ತಕ್ಷಣ ತಗೋಬೇಕಿತ್ತು.
ಸುನಿಲ್, ಸುನಿಲ್ ಅವ್ರೆ, ಆಯ್ತು.
ಅವಾಗ ನಿಮ್ಮ ನಂಬರ್ ಒನ್ ಅಂತಿದ್ದೆ. ಈಗ ಎಷ್ಟನೇ ನಂಬರ್ ಹೇಳ್ಬೇಕು ನಾವು?
ನೀವೇ ಸುನಿಲ್ ಅವರು, ನೀವೇನೇ ಹೇಳಿದ್ರು ನಾನೇನು ಉದ್ವೇಗಕ್ಕೆ ಒಳಗಾಗೋಲ್ಲ, ಆಯ್ತಾ? ಆ ವ್ಯಕ್ತಿಯನ್ನ ದೊಡ್ಡವನ್ ಮಾಡೋದು ಬೇಡ.